ಸಿ ಎಂ ಹೋಗಿದ್ದು ಸರ್ಪ್ರೈಸ್ ವಿಸಿಟ್. ಸಿ ಎಂ ಅವರು ಯಾರಿಗೂ ತಿಳಿಸದೆ ಸರ್ಪ್ರೈಸ್ ವಿಸಿಟ್ ಮಾಡಿದ್ರು. ನಾನು ಬೇರೆ ಬೇರೆ ಕಡೆ ಹೋಗ್ತಾ ಇದ್ದೀನಿ. ಸಿ ಎಂ ಓದಕ್ಕೆಲ್ಲ ಸಿ ಎಂ ಎಲ್ಲ ಕಡೆನೂ ಕವರ್ ಮಾಡೋಕ್ಕಾಗಲಿಲ್ಲ. ಸೊ ನಾನು ಎಲ್ಲರಿಗೂ ಟಾಸ್ಕ್ ಕೊಟ್ಟಿದ್ದೀನಿ ಮೂವತ್ತನೇ ತಾರೀಕಂತ. ಒಂದು ಕ್ವಾಲಿಟಿನೂ ನೋಡ್ತಾ ಇದ್ದೀನಿ. ಸೊ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಡೈಲಿ ಐದು ಕಾರ್ಪೊರೇಷನಿಂದ ಸಾವಿರಾರು ಆಗ್ತಾ ಇದೆ. ಸೊ ಮೂವತ್ತನೇ ತಾರೀಕುವರೆಗೂ ಡೆಡ್ಲೈನ್ ಕೊಟ್ಟಿದ್ದೀವಿ, ಎಲ್ಲ ಕವರ್ ಮಾಡ್ತಾ ಇದ್ದಾರೆ. ದುಡ್ಡು ಎಷ್ಟು ಬೇಕಾದ್ರೂ ಸಹಾಯ ಮಾಡ್ತೀವಿ, ಕೊಡ್ತೀವಿ ಅಂತ ಕೂಡ ಸಿ ಎಂ ಹೇಳಿದ್ದಾರೆ, ನಾನು ಹೇಳಿದ್ದೀನಿ. Bengaluru ಇಗೇನು ಆತಂಕ ಕೆಲವರು ಮಾಧ್ಯಮದವರು ಮತ್ತು ವಿರೋಧ ಪಾರ್ಟಿಯವ್ರು ಮಾಡ್ತಾ ಇದ್ದಾರೆ. ನಾನು ಬೇಕಾದ್ರೆ ಮುಂಬೈಲೇನಿದೆ, ಡೆಲ್ಲಿಲೇನಿದೆ, ಬೇಕಾದ್ರೆ ಅದನ್ನೇ ಒಂದು ದೊಡ್ಡ ವಿಡಿಯೋ ಮಾಡಿ ಬೇಕಾದ್ರೆ ರಿಲೀಸ್ ಮಾಡ್ತೀನಿ. ಮಾಧ್ಯಮದವರು ಕೂಡ ಯಾರು ಬೇರೆ ಕಡೆ ಇರೋದನ್ನ ಹೇಳ್ತಾ ಇಲ್ಲ, ಬರೀ Bengaluru ಬಗ್ಗೆ ಮಾತ್ರ ಹೇಳ್ತಾ ಇದ್ದಾರೆ. ಇರಲಿ, ಅವ್ರು ಹೇಳೋದು ತಪ್ಪೇನಿಲ್ಲ. ಬಟ್ ಎಲ್ಲರ ಕಡೆನೂ ಕೂಡ ಮಾಧ್ಯಮದವರು ಕೂಡ ಗಮನಿಸಬೇಕು, ಬಿ ಜೆ ಪಿಯವರು ಕೂಡ ಗಮನಿಸಬೇಕು. ಇದು ನಿರಂತರವಾಗಿರುವಂಥ ಒಂದು ಸಮಸ್ಯೆ, ಮಳೆ ಬಂದಾಗೆಲ್ಲ ಹಾಗೆ ಆಗ್ತದೆ. ಬಟ್ ನಾವು ಕ್ವಾಲಿಟಿ ಮಾಡಲೇಬೇಕು, ಕ್ವಾಲಿಟಿ ಮಾಡ್ತಾ ಇದ್ದೀವಿ. ಜೊತೆಗೆ ಈಗಾಗಲೇ ನಾನು ಬೆಳಗ್ಗೆ ಹೇಳಿದ್ದೀನಿ, ನಾಳೆ ಬೆಳಗ್ಗೆ ಅಸ್ಸಾಂಗೆ ಹೋಗ್ತಾ ಇದ್ದೀನಿ. ಒಬ್ಬ ಕಲಾವಿದ ಭಾಳ ಚಿಕ್ಕ ವಯಸ್ಸಿನಲ್ಲೇ ಆತ್ಮ ಭಗವಂತನ ಪಾಲಾಗಿದೆ. ಸೊ ನಮ್ಮ ಪಕ್ಷದ ಪರವಾಗಿ ನನಗೆ ಹೇಳಿದ್ದಾರೆ, ನಾನು ಬೆಳಗ್ಗೆ ಹೋಗ್ತಾ ಇದ್ದೀನಿ.
ಸರ್, ಗುಂಡಿ ಗುಂಡಿಯಲ್ಲಿ ಒಬ್ರು ಬಿದ್ದು ಸಾವನ್ನಪ್ಪಿದ್ದಾರೆ ಸರ್.
ಸರ್
ಸಿಟಿ ರೌಂಡ್ ಹೋಗ್ತಾ ಇದ್ದೀನಿ. ಈಗ ಅವರು ರೂಟ್ ಮಾಡೋಕೆ ಹೇಳಿದ್ದೀನಿ, ಆ ರೂಟ್ ಪ್ರಕಾರ ಹೋಗ್ತಾ ಇದ್ದೀನಿ.
ಸರ್, ರಾಹುಲ್ ಗಾಂಧಿ ಅವರು ಸೂಚನೆ ಕೊಟ್ಟಿದ್ದಾರಾ ಅಸ್ಸಾಂಗೆ ಹೋಗದೆ?
ಪಕ್ಷ ಹೇಳಿದೆ ಅಷ್ಟೇ, ಸಿಂಪಲ್.
ಸರ್, ಈಗ ನಿನ್ನೆ ಗುಂಡಿಯಲ್ಲಿ ಒಬ್ರು ಯುವತಿ ಬಿದ್ದು ಸಾವನ್ನಪ್ಪಿದ
ಎಲ್ಲ ಸುಳ್ಳು, ಎಲ್ಲ ಬಿ ಜೆ ಪಿ ಅವ್ರದ್ದು ಕತೆ ಕತೆಗಳದಷ್ಟೇ, ಬಿ ಜೆ ಪಿ ಸ್ಟೋರಿ ಅದಷ್ಟೇ ಅದು.
ಹೊಸ.